ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಕೊನೆಗೂ ತನ್ನ ಮನಸ್ಸಿನಲ್ಲಿ ಇರುವುದೆಲ್ಲವನ್ನೂ ಕೋಪದ ಮೂಲಕ ಸಾಮ್ರಾಟ್ನ ಮುಂದೆ ಹೇಳಿಕೊಂಡಿದ್ದಳು ಸಿರಿ. ಮನಸ್ಸಿನಲ್ಲಿ ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಕೂಡ ಈ ಒಂದು ಕಾರಣಕ್ಕೆ ಅವಳ ಪ್ರೀತಿನ ತನ್ನಲ್ಲೇ ಕೊಲ್ಲುವ ಪ್ರಯತ್ನ ಮಾಡುತ್ತಿದ್ದಳು. ತಾನೀಗ ಮೈಲಿಗೆ ಆಗಿರುವ ಹೆಣ್ಣು ಎಂದು ಅವನಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರ ಹೋಗಲು ಪ್ರಯತ್ನ ಮಾಡಿದ್ದರೂ ಕೂಡ ಅದಕ್ಕೆ ಸಮಯ, ಸಂದರ್ಭ, ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಮನಸ್ಸಿನಲ್ಲಿ ಇರುವ ದುಃಖ ಹಾಗೂ ಪ್ರಶ್ನೆಗಳನ್ನೆಲ್ಲವನ್ನೂ ಕಣ್ಣೀರಿನ ಮೂಲಕ ಹೊರಹಾಕಿ ಕುಸಿದು ಕೂತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದವಳನ್ನು ಸಮಾಧಾನ ಮಾಡುವ ಗೋಜಿಗೆ ಹೋಗಲಿಲ್ಲ ಸಾಮ್ರಾಟ್. ಜೊತೆಗೆ ಅವಳು ಕೇಳಿದ ಅಷ್ಟೂ ಪ್ರಶ್ನೆಗಳಿಗೂ ಉತ್ತರ ಕೂಡ ಕೊಡಲಿಲ್ಲ. ಯಾಕೆಂದರೆ ಅವಳ ಮಾತು ಕೇಳಿ ಸ್ವತಃ ಸಾಮ್ರಾಟ್ಗೂ ಕೂಡ ಅಷ್ಟು ಆಘಾತವಾಗಿತ್ತು. ಅದೇ ಆಘಾತದಲ್ಲಿ ಅವಳನ್ನು ನೋಡಿಕೊಂಡೇ ಒಂದೊಂದೇ ಹೆಜ್ಜೆ ಹಿಂದೆ ಇಟ್ಟವನು ನಂತರ ಮೌನವಾಗಿಯೇ ಅಲ್ಲಿಂದ ಹಿಂದೆ ತಿರುಗಿ ನೋಡದ ಹಾಗೆ ಹೊರಟು ಹೋಗಿದ್ದ. ಅಲ್ಲಿಂದ ಹೊರಟು ಬಂದವನು ನೇರ ಸ್ವಿಮ್ಮಿಂಗ್ ಪೂಲ್ ಬಳಿಗೆ ಬಂದಿದ್ದ. ಬಂದವನೇ ಒಂದು ನಿಮಿಷ ಕೂಡ ತಡ ಮಾಡದೆ ಪೂಲ್ ಒಳಗೆ ಜಂಪ್ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ನೀರಿನ ಆಳಕ್ಕೆ ಇಳಿದನು. ಅವನ ಎದೆಯಲ್ಲಿ ಎದ್ದಿರುವ ಕೋಲಾಹಲವನ್ನು ಶಮನ ಮಾಡಲು ಸ್ವತಃ ಆ ತಣ್ಣನೆಯ ನೀರಿನಿಂದಲೂ ಸಾಧ್ಯವಾಗಲಿಲ್ಲ. ಉಸಿರುಗಟ್ಟುವವರೆಗೂ ನೀರಿನ ಆಳದಲ್ಲಿಯೇ ಇದ್ದವನು ನಂತರ ನೀರಿನ ಮೇಲೆ ಬಂದು ಆಕಾಶಕ್ಕೆ ಮುಖ ಮಾಡಿ ನೀರಿನ ಮೇಲೆಯೇ ತೇಲುವ ಹಾಗೆ ಮಲಗಿ ನೀಲನಭವನ್ನೇ ದಿಟ್ಟಿಸಿ ನೋಡೋಕೆ ಶುರು ಮಾಡಿದವನ ಕಿವಿಯಲ್ಲಿ ಸಿರಿ ಈಗಷ್ಟೇ ಹೇಳಿದ ಹಾಗೂ ಕೇಳಿದ ಪ್ರಶ್ನೆಗಳೇ ಗುಯ್ಗುಡುತ್ತಿದ್ದವು. ಯಾವನೋ ತಿಂದು ಬಿಟ್ಟಿರೋ ಎಂಜಲು ಎಲೆಯಲ್ಲಿ ಊಟ ಮಾಡುವ ಕರ್ಮ ನಿಮಗ್ಯಾಕೆ ಬೇಕು ಅಂತಲೇ ನಾನು ನಿಮ್ಮಿಂದ ದೂರ ಹೋಗ್ತಾ ಇರೋದು. ನನ್ನ ಹೆಣ್ತನವನ್ನ, ನನ್ನ ಸರ್ವಸ್ವವನ್ನೇ ನಾನು ಕಳೆದುಕೊಂಡಿದ್ದೇನೆ. ತಾಳಿ ಕಟ್ಟಿದ ಗಂಡನಿಗೆ ಸೇರಬೇಕಾಗಿದ್ದ ಈ ದೇಹ ಕಾಮುಕರ ಕಾಮಕ್ಕೆ ಬಲಿಯಾಗಿದೆ.
ಈಗ ಹೇಳಿ, ಮೂರು ಮೂರು ಜನರಿಂದ ಅತ್ಯಾಚಾರಕ್ಕೆ ಒಳಗಾಗಿರುವ ನನ್ನಂಥವಳನ್ನ ನೀವು ನಿಮ್ಮ ಹೆಂಡತಿ ಅಂತ ಒಪ್ಪಿಕೊಳ್ಳುತ್ತೀರಾ? ಈ ಮಗು ನಿಮ್ಮದಲ್ಲ ಅಂತ ಗೊತ್ತಿದ್ದರೂ ಇದಕ್ಕೆ ತಂದೆ ಸ್ಥಾನ ಕೊಡುತ್ತೀರಾ? ಆಗಲ್ಲ ಅಲ್ವಾ? ನೀವೇ ಅಂತ ಅಲ್ಲ, ಯಾವ ಗಂಡಸಾದರೂ ಸರಿ, ತಾವು ಪ್ರೀತಿಸುವ ಅಥವಾ ತಾನು ಮದುವೆ ಆಗುವ ಹುಡುಗಿ ತನಗಷ್ಟೇ ಸೇರಬೇಕು, ಅವಳು ಬರೀ ತನ್ನವಳಾಗಿ ಅಷ್ಟೇ ಇರಬೇಕು, ಅವಳನ್ನು ಮುಟ್ಟುವ ಅಥವಾ ಮುಟ್ಟಿರುವ ಏಕೈಕ ವ್ಯಕ್ತಿ ತಾನಷ್ಟೇ ಆಗಬೇಕು ಅನ್ನೋದನ್ನೇ ಬಯಸೋದು ಎನ್ನುವ ಸಿರಿಯ ಪ್ರಶ್ನೆಗಳು ಸಾಮ್ರಾಟ್ನ ಹೃದಯಕ್ಕೆ ಸಾವಿರ ಈಟಿಗಳಿಂದ ಚುಚ್ಚಿದ ಹಾಗೆ ಆಗುತ್ತಿತ್ತು. ಇಷ್ಟು ದಿನ ಶಾಂತವಾಗಿ ಇದ್ದ ಸಮುದ್ರದಲ್ಲಿ ಇದ್ದಕ್ಕಿದ್ದ ಹಾಗೆ ಸುನಾಮಿಯೇ ಎದ್ದ ಹಾಗೆ ಆಗಿತ್ತು. ಸಿರಿಯ ಮೇಲೆ ಅತ್ಯಾಚಾರ ಆಗಿದೆ ಎನ್ನುವ ವಿಷಯವೇ ಅವನಿಗೆ ನುಂಗಲಾರದ ತುತ್ತಾಗಿತ್ತು. ರಾತ್ರಿ 8 ಗಂಟೆಯ ಸಮಯ. ಗಡಿಯಾರದ ಮುಳ್ಳುಗಳು ಒಂದು ನಿಮಿಷವೂ ನಿಲ್ಲದ ರೀತಿ ತನ್ನ ಕೆಲಸದಲ್ಲಿ ನಿರತವಾಗಿದ್ದರೆ ಆ ಮುಳ್ಳುಗಳನ್ನು ಹಿಂಬಾಲಿಸುವ ಕಾರ್ಯದಲ್ಲಿ ಸಿರಿಯ ಕಣ್ಣುಗಳು ಇದ್ದವು. ಸಾಮ್ರಾಟ್ ಹೋದ ಬಳಿಕ ಎಂದಿನ ಹಾಗೆ ಆ ಕರಾಳ ದೃಶ್ಯವನ್ನು ನೆನೆದು ಗಂಟೆಗಟ್ಟಲೆ ಅತ್ತವಳು ನಂತರ ತನಗೆ ತಾನೇ ಸಮಾಧಾನ ತಂದುಕೊಂಡು ಗಡಿಯಾರವನ್ನೇ ದಿಟ್ಟಿಸುತ್ತಾ ಕುಳಿತಿದ್ದಳು. ನೀವು ಇಲ್ಲಿಂದ ಹೋಗಿ ಸರಿಯಾಗಿ 6:52 ಆಯಿತು ಸಾಮ್ರಾಟ್. ಇನ್ನೂ ನನ್ನ ನೋಡೋಕೆ ಬಂದಿಲ್ಲ ನೀವು ಯಾಕೆ? ಸತ್ಯ ಗೊತ್ತಾದ ಮೇಲೆ ನನ್ನ ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತಿದೆ ಅಲ್ವಾ? ನಿಮಗೆ ಅಂತಲೇ ಅಲ್ಲ, ಯಾರಿಗೇ ಆದರೂ ಹೀಗೆ ಅನ್ನಿಸೋದು. ಮುಂಚೆ ಎಲ್ಲ ಗಂಟೆಗೆ ಒಮ್ಮೆಯಾದರೂ ಬಂದು ನನಗೆ ಕೋಪ ಬರುವ ಹಾಗೆ ನನ್ನನ್ನು ಮಾತನಾಡಿಸಿ ರೇಗಿಸಿ ಹೋಗುತ್ತಿದ್ರಿ. ಆದರೆ ಈಗ ಸರಿಸುಮಾರು 7 ಗಂಟೆ ಕಳೆದರೂ ನನ್ನನ್ನು ನೋಡೋಕೆ ಸಹ ಬಂದಿಲ್ಲ ನೀವು. ಸಾವಿಗಿಂತ ದೊಡ್ಡ ಶಿಕ್ಷೆ ಏನು ಗೊತ್ತಾ ಸಾಮ್ರಾಟ್? ಪ್ರೀತಿಸಿದವರ ತಿರಸ್ಕಾರ. ಹೌದು, ನಾವು ಪ್ರೀತಿಸಿದವರ ನಿರ್ಲಕ್ಷ್ಯವನ್ನೇ ನಮಗೆ ಸಹಿಸಲು ಆಗುವುದಿಲ್ಲ, ಇನ್ನು ಅವರ ತಿರಸ್ಕಾರ ಸಹಿಸೋಕೆ ಆಗುತ್ತಾ? ಆಗಲ್ಲ. ಸಾಯೋ ಅಷ್ಟು ನೋವಾಗುತ್ತೆ ಗೊತ್ತಾ ಎಂದು ತನ್ನಲ್ಲೇ ಹೇಳಿಕೊಂಡವಳ ಗಂಟಲು ಸಂಕಟದಿಂದ ನಲುಗುತ್ತಿತ್ತು. ನಾನು ಸ್ವಲ್ಪ ಬೇಸರದಲ್ಲಿ ಇದ್ದರೂ ಸಹಿಸುತ್ತಿರಲಿಲ್ಲ ನೀವು. ಆದರೆ ಮಧ್ಯಾಹ್ನ ನಿಮ್ಮ ಕಣ್ಣ ಮುಂದೆಯೇ ಅಷ್ಟು ಜೋರಾಗಿ ಅಳ್ತಾ ಇದ್ನಲ್ಲ, ಅದನ್ನು ನೋಡಿಯೂ ಕೂಡ ಸಮಾಧಾನ ಮಾಡುವ ಮನಸ್ಸಾಗಲಿಲ್ವಾ ಸಾಮ್ರಾಟ್ ನಿಮಗೆ? ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ನೋವಾಗ್ತಾ ಇದೆ. ನಿಮ್ಮ ತಿರಸ್ಕಾರ ಸಹಿಸಿಕೊಂಡು ಇನ್ನೂ ಈ ಮನೆಯಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ ನನ್ನಿಂದ. ನಾಳೆ ಬೆಳಗ್ಗೆನೇ ಇಲ್ಲಿಂದ ಹೋಗ್ತೀನಿ, ಯಾರಿಗೂ ಕಾಣದಷ್ಟು ದೂರ ಹೋಗ್ತೀನಿ. ಇಷ್ಟು ದಿನದ ಹಾಗೆ ನಾಳೆ ನೀವು ನನ್ನನ್ನು ತಡೆಯಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಎಂದು ಒಬ್ಬೊಬ್ಬಳೇ ಹೇಳಿಕೊಂಡು ಅಳುತ್ತಿದ್ದಳು ಸಿರಿ. ಸಾಮ್ರಾಟ್ ಒಮ್ಮೆಯೂ ಕೂಡ ಅವಳನ್ನು ನೋಡಲು ಸಹ ಬಂದಿಲ್ಲದೆ ಇರುವುದು ಗಾಯದ ಮೇಲೆ ಬರೆ ಎಳೆದ ಹಾಗೆ ಆಗಿತ್ತು ಅವಳಿಗೆ.
ಅಳ್ಬೇಕು ಅನಿಸುತ್ತಿದೆ ಸಾಮ್ರಾಟ್. ಒಂದೇ ಒಂದು ಸಾರಿ ನಿಮ್ಮ ತೋಳಿನಲ್ಲಿ ಬಿದ್ದು ಜೋರಾಗಿ ಅಳ್ಬೇಕು ಅನಿಸುತ್ತಿದೆ. ಗಟ್ಟಿ ಮನಸ್ಸು ಮಾಡಿ ನಿಮ್ಮಿಂದ ದೂರ ಹೋಗಿ ನಿಮ್ಮನ್ನ ಮರೆಯಬೇಕು ಅಂದುಕೊಳ್ಳುತ್ತೀನಿ. ಆದರೆ ನನ್ನಿಂದ ನಿಮ್ಮನ್ನ ಮರೆಯೋಕೆ ಆಗ್ತಾ ಇಲ್ಲ. ನೀವು ನನ್ನ ಪ್ರೀತಿನ ಒಪ್ಪಿಕೊಂಡ ಮೇಲೆ ನಿಮ್ಮ ಜೊತೆ ಜೀವನ ಮಾಡಬೇಕು ಅಂತ ಎಷ್ಟೆಲ್ಲ ಆಸೆ ಕನಸು ಕಟ್ಟಿದ್ದೆ ಗೊತ್ತಾ? ಎಲ್ಲರ ಹಾಗೆ ನಾನು ಕೂಡ ಗಂಡ ಮಕ್ಕಳು ಅಂತ ನಮ್ಮದೇ ಒಂದು ಪುಟ್ಟ ಸಂಸಾರದಲ್ಲಿ ಖುಷಿಯಾಗಿ ಇರಬೇಕು ಅಂತ ನೂರಾರು ಆಸೆ ಇಟ್ಟುಕೊಂಡಿದ್ದೆ. ಆದರೆ ಅದು ಯಾವುದೂ ಕೂಡ ನನ್ನ ಹಣೆಯಲ್ಲಿ ಬರೆದಿಲ್ಲ ಅನಿಸುತ್ತೆ. ಇಷ್ಟು ಚಿಕ್ಕ ಹಣೆಯಲ್ಲಿ ಇಷ್ಟೆಲ್ಲ ನೋವು, ತೊಂದರೆ, ಕಷ್ಟ, ಹಿಂಸೆ ಎಲ್ಲವನ್ನೂ ಬರೆಯೋಕೆ ಜಾಗ ಇದ್ದ ಆ ಬ್ರಹ್ಮನಿಗೆ ನಿಮ್ಮ ಒಂದೇ ಒಂದು ಹೆಸರು ಬರೆಯೋಕೆ ಜಾಗ ಇರಲಿಲ್ವಾ ಎಂದು ಕೇಳುತ್ತಿದ್ದವಳ ಪ್ರಶ್ನೆಗೆ ಅಲ್ಲಿ ಉತ್ತರ ಕೊಡುವವರು ಯಾರೂ ಇರಲಿಲ್ಲ. ಅವನಿಗೆ ಪ್ರೀತಿಸಿದವರನ್ನು ದೂರ ಮಾಡೋದರಲ್ಲೇ ತುಂಬ ಖುಷಿ ಸಿಗುತ್ತೆ ಅನಿಸುತ್ತೆ. ಅದಕ್ಕೆ ಈ ಥರ ಏನಾದರೊಂದು ಮಾಡಿ ನಮ್ಮನ್ನು ಬೇರೆ ಮಾಡೋದು. ಇಲ್ಲಿ ತಮ್ಮ ಪ್ರೀತಿ ಸಿಕ್ಕಿ ಸಂತೋಷದಿಂದ ಜೀವನ ಮಾಡುತ್ತಿರುವ ಜನಗಳಿಗಿಂತ ಪ್ರೀತಿನೇ ಸಿಗದೆ ನೋವು, ಸಂಕಟ, ದುಃಖದಲ್ಲಿ ಸತ್ತಿರುವ ಅಥವಾ ಸತ್ತ ಹೆಣದ ಹಾಗೆ ಬದುಕುತ್ತಿರುವ ಜನಗಳೇ ಜಾಸ್ತಿ. ಇಂದು ಆ ಗುಂಪಿಗೆ ನಾನು ಕೂಡ ಹೊಸದಾಗಿ ಸೇರ್ಪಡೆಯಾಗುತ್ತಿದ್ದೀನಿ ಅಷ್ಟೆ ಎಂದು ಹೇಳಿಕೊಂಡು ಸಂಕಟ ಪಡುತ್ತಿದ್ದವಳ ದುಃಖಕ್ಕೆ ಕೊನೆಯೇ ಇಲ್ಲ ಎನಿಸುತ್ತಿದೆ. ಅಷ್ಟರಲ್ಲೇ ಅವಳ ರೂಮಿಗೆ ಅವಸರ ಅವಸರವಾಗಿ ಓಡಿ ಬಂದ ವೈಶಾಲಿ, ಸಿರಿಯಕ್ಕ ಎಂದು ಗಾಬರಿಯಲ್ಲಿಯೇ ಕೂಗಿದಳು. ಆದರೆ ಅವಳ ಧ್ವನಿಯಲ್ಲಿ ಇದ್ದ ಆತಂಕವನ್ನು ಗಮನಿಸಿದ ಸಿರಿ, ಏನು 8 ಗಂಟೆ ಆಯಿತು, ಊಟ ಮಾಡು ಬಾ ಅಂತ ಹೇಳಿ ನನ್ನ ಪ್ರಾಣ ತಿನ್ನೋಕೆ ಬಂದ್ಯಾ ಎಂದು ರೇಗಿದಳು. ಪ್ರತಿದಿನ ಇಷ್ಟು ಗಂಟೆಗೆಲ್ಲ ಊಟ ತಂದುಕೊಡುತ್ತಿದ್ದರಿಂದ ಇಂದು ಕೂಡ ಹಾಗೆ ಊಟ ತಂದಿದ್ದಾಳೆ ಎಂದು ಭಾವಿಸಿ ರೇಗಿದಳು ಅವಳ ಮೇಲೆ. ಅಯ್ಯೋ ಅದಲ್ಲ ಅಕ್ಕ, ಅಲ್ಲಿ ಸಾಮ್ರಾಟ್ ಸರ್. ಸಾಮ್ರಾಟ್ ಏನು ಮಾಡಿದ್ರು? ಮಧ್ಯಾಹ್ನ ನಿಮ್ಮ ರೂಮ್ನಿಂದ ಹೊರಗೆ ಹೋಗಿ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದವರು ಇಷ್ಟೊತ್ತಾದರೂ ಇನ್ನೂ ನೀರಿನಿಂದ ಮೇಲೆ ಬಂದಿಲ್ಲ. ಅದರ ಜೊತೆಗೆ ಕೈ ಕಾಲು ಏನೂ ಆಡಿಸದೆ ನೀರಿನ ಮೇಲೆ ತೇಲ್ತಾ ಇದ್ದಾರೆ. ನನಗ್ಯಾಕೋ ಎಂದು ಹೇಳಿ ಅರ್ಧಕ್ಕೆ ಮಾತು ನಿಲ್ಲಿಸಿದಳು, ಮುಂದೆ ಹೇಳುವ ಧೈರ್ಯ ಸಾಲದೆ. ಅವಳ ಮಾತು ಕೇಳಿ ಸಿರಿಯ ಮನಸ್ಸಿನಲ್ಲೂ ಭಯದ ಛಾಯೆ ಆವರಿಸಿತು. ಏನು, ಮಧ್ಯಾಹ್ನದಿಂದ ನೀರಿನಿಂದ ಮೇಲೆ ಬಂದಿಲ್ವಾ? ಅರ್ಧ ಗಂಟೆ ಒಂದು ಗಂಟೆ ಮನುಷ್ಯ ನೀರಿನಲ್ಲಿ ಇದ್ದರೆ ಥಂಡಿಯಾಗಿ ಶೀತ, ನೆಗಡಿ, ಜ್ವರ ಬರುತ್ತೆ. ಅಂಥದ್ರಲ್ಲಿ 7 ಗಂಟೆಗೂ ಜಾಸ್ತಿ, ಅದು ಈ ಕೊರೆಯೋ ಚಳಿಯಲ್ಲಿ ಎಂದವಳ ತಡ ಮಾಡದೆ ಒಂದು ಟವೆಲ್ ಹಿಡಿದು ಸ್ವಿಮ್ಮಿಂಗ್ ಪೂಲ್ ಬಳಿಗೆ ಓಡಿದಳು. ಸಾಮ್ರಾಟ್, ಏನಾಗಿದೆ ನಿಮಗೆ? ಇಷ್ಟು ರಾತ್ರಿಯಾದರೂ ಇನ್ನೂ ನೀರಲ್ಲೇ ಇದ್ದೀರಲ್ಲ ಆರೋಗ್ಯ ಹದಗೆಟ್ಟರೆ ಏನ್ ಮಾಡೋದು? ಪ್ಲೀಸ್ ಬನ್ನಿ ಮೇಲೆ ಎಂದು ಸ್ವಿಮ್ಮಿಂಗ್ ಪೂಲ್ ಬಳಿ ಬಂದು ಹೇಳುತ್ತಿದ್ದಳು ಸಿರಿ. ದೇಹ ಪೂರ್ತಿ ನೀರಿನಲ್ಲಿ ಮುಳುಗಿಸಿ ಮುಖವನ್ನಷ್ಟೇ ಮೇಲೆ ಕಾಣುವ ಹಾಗೆ ಮಲಗಿದ್ದಾನೆ. ಅವಳು ಹೇಳಿದ್ದು ಅವನಿಗೆ ಕೇಳಿಸಿತೋ ಅಥವಾ ಕೇಳಿಸಿಯೂ ಇನ್ನೂ ಹಾಗೆ ಇದ್ದಾನೋ ಎನ್ನುವುದು ಗೊತ್ತಾಗಲಿಲ್ಲ. ಸಾಮ್ರಾಟ್, ನಾನು ನಿಮಗೆ ಹೇಳ್ತಾ ಇರೋದು, ಹೊರಗೆ ನಿಲ್ಲೋಕೂ ಆಗದೇ ಇರುವಷ್ಟು ಚಳಿ ಇದೆ, ಪ್ಲೀಸ್ ಮೇಲೆ ಬನ್ನಿ. ಈಗಲೂ ಕೂಡ ಮಲಗಿದ ಪೊಸಿಷನ್ ಬದಲಾಯಿಸಲಿಲ್ಲ ಅವನು. ಯಾಕೆ ಹೀಗೆಲ್ಲ ಮಾಡಿ ನನಗೆ ನೋವಿನ ಮೇಲೆ ನೋವು ಕೊಡ್ತೀರಾ ಎಲ್ಲ? ಅಂಥದ್ದು ನಾನೇನು ಮಾಡಿದ್ದೀನಿ ನಿಮಗೆ? ನೋಡಿ, ನಾನು ಹೇಳಿದ ವಿಷಯದಿಂದ ನಿಮಗೆ ಆಘಾತ ಆಗಿದೆ ಅನ್ನೋದು ನನಗೆ ಗೊತ್ತು. ಜೊತೆಗೆ ನನ್ನ ಮುಖ ನೋಡೋಕ್ಕೂ ನಿಮಗೆ ಇಷ್ಟ ಇಲ್ಲ ಅನ್ನೋದು ಗೊತ್ತು. ನಾಳೆ ಸೂರ್ಯ ಹುಟ್ಟೋಕ್ಕೂ ಮುಂಚೆ ನಾನು ನಿಮ್ಮ ಕಣ್ಣಿಗೆ ಕಾಣದ ಹಾಗೆ ಹೊರಟು ಹೋಗ್ತೀನಿ. ಆದರೆ ಪ್ಲೀಸ್ ಈಗ ಮೇಲೆ ಬನ್ನಿ ಎಂದು ಹೇಳುತ್ತಾ ಅಳೋದಕ್ಕೆ ಶುರು ಮಾಡಿದಾಗ ಮರು ನಿಮಿಷದಲ್ಲಿ ಅವಳು ಎದುರು ಬಂದು ನಿಂತಿದ್ದ ಸಾಮ್ರಾಟ್. ತಲೆಯಿಂದ ಪಾದದವರೆಗೂ ನೀರು ತೊಟ್ಟಿಕ್ಕುತ್ತಲೇ ಇತ್ತು. ಅವನು ಎದ್ದು ಬಂದಿದ್ದನ್ನು ನೋಡಿ ಸ್ವಲ್ಪ ಸಮಾಧಾನಗೊಂಡವಳು ತಾನು ಬರುವಾಗ ತಂದಿದ್ದ ಟವೆಲ್ ಒಂದನ್ನು ಅವನ ಮುಂದೆ ಹಿಡಿದಳು. ಆಗಲೂ ಅವನ ದೃಷ್ಟಿ ಅವಳನ್ನು ಬಿಟ್ಟು ಕದಲಲಿಲ್ಲ. ಬಿಟ್ಟೂ ಬಿಡದೆ ತನ್ನನ್ನೇ ಹಾಗೆ ನೋಡುತ್ತಿದ್ದ ಸಾಮ್ರಾಟನ್ನು ನೋಡಿ ಸಿರಿಗೆ ಏನೋ ಒಂದು ರೀತಿಯಾಗುತ್ತಿತ್ತು. ಅವನ ನೋಟದಲ್ಲಿ ಇರುವ ಭಾವನೆ ಏನು ಎನ್ನುವುದೇ ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ಪ್ಲೀಸ್ ತಗೊಳ್ಳಿ, ಆಗಲೇ ತುಂಬಾ ಹೊತ್ತು ನೀರಿನಲ್ಲಿ ಇದ್ದೀರಾ, ಈಗ ತಲೆ ಕೂಡ ಒರೆಸಿಕೊಳ್ಳಲಿಲ್ಲ ಎಂದರೆ ಜ್ವರ ಬರುತ್ತೆ ಎಂದು ತಲೆ ತಗ್ಗಿಸಿ ಮೆಲುಧ್ವನಿಯಲ್ಲಿ ಹೇಳಿದಳು. ಆಗಲೂ ಕೂಡ ಸುಮ್ಮನೆ ನಿಂತಿದ್ದವನನ್ನು ನೋಡಿ, ಈ ರೀತಿಯ ನಿಮ್ಮ ಹಠವೇ ನನ್ನ ಪ್ರತಿ ಬಾರಿ ನಿಮ್ಮ ಮುಂದೆ ಸೋಲುವ ಹಾಗೆ ಮಾಡೋದು. ನನ್ನ ವೀಕ್ನೆಸ್ ನೀವೇ ಅಂತ ಗೊತ್ತಿದ್ದೇ ಹೀಗೆಲ್ಲ ಮಾಡ್ತೀರಾ ನೀವು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡವಳು ಮರುಕ್ಷಣವೇ ಅವನಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರ ನಿಂತು ಟವೆಲ್ನಿಂದ ಅವನ ತಲೆ ಒರೆಸೋಕೆ ಶುರು ಮಾಡಿದಳು. ಅವನನ್ನು ಮುಟ್ಟಿದರೆ ಎಲ್ಲಿ ಅವನು ಕೂಡ ಅಪವಿತ್ರ ಆಗಿ ಬಿಡುವನು ಎನ್ನುವ ಹಾಗೆ ದೂರ ನಿಂತು ತಲೆ ಒರೆಸುತ್ತಿದ್ದವಳನ್ನು ನೋಡಿದವನು ಮರುಕ್ಷಣವೇ ಅವಳ ಸೊಂಟದ ಸುತ್ತ ಕೈಯಾಕಿ ತನ್ನ ಬಳಿಗೆ ಎಳೆದುಕೊಂಡು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಾಗ ಸಿರಿಯ ಕೈಯಲ್ಲಿ ಇದ್ದ ಟವಲ್ ನೆಲ ಸೇರಿದರೆ ಅವಳ ಉಸಿರಾಡುವುದನ್ನು ಮರೆತು ಕಲ್ಲಿನ ಹಾಗೆ ನಿಂತಲ್ಲೇ ನಿಂತುಬಿಟ್ಟಳು.